ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾನೆ. ಕಿಲ್ಲಿಂಗ್ ಸ್ಟಾರ್ಗೆ ಜೈಲ್ ಮ್ಯಾನ್ಯುವಲ್ ಪ್ರಕಾರ ಯಾವುದೇ ಸೌಲಭ್ಯ ನೀಡ್ತಾ ಇಲ್ವಂತೆ. ಈ ಬಗ್ಗೆ ಇವತ್ತು ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯಿತು. ದರ್ಶನ್ ಪರ ವಕೀಲರು ಹಾಗೂ ಸರ್ಕಾರಿ ವಕೀಲರ ನಡುವೆ ವಾಕ್ಸಮರವೇ ನಡೆದು ಹೋಯಿತು.
ಹೊರಗಡೆ ದಿಲ್ದಾರಾಗಿ ಬದುಕಿದ್ದ ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸಿದ್ದಾನೆ. ಐಷಾರಾಮಿ ಮನೆಯಲ್ಲಿ ರಾಜನಂತೆ ಇದ್ದ ಕಿಲ್ಲಿಂಗ್ ಸ್ಟಾರ್ ಬೆಂಗಳೂರು ಸೆಂಟ್ರಲ್ ಜೈಲಿನ ಕ್ವಾರಂಟೈನ್ ಬ್ಯಾರಕ್ನಲ್ಲಿ ವೆಲವೆಲ ಅಂತ ಒದ್ದಾಡ್ತಾ ಇದ್ದಾನೆ. ಎಷ್ಟರ ಮಟ್ಟಿಗೆ ಅಂದ್ರೆ ಕೊಲೆ ಆರೋಪಿ ಮೈಮೇಲೆ ಬಿಸಿಲೇ ಬೀಳ್ತಿಲ್ವಂತೆ. ದರ್ಶನ್ ಪಲ್ಲಂಗ ಕೇಳಿದ್ರೆ ಕೊಡಲು ಸಾಧ್ಯವಿಲ್ಲ. ಕೋರ್ಟ್ನಲ್ಲಿ ಹೈ ವೋಲ್ಟೇಜ್ ವಾದ ಪ್ರತಿವಾದ. 57ನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ದರ್ಶನ್ ಹಾಸಿಗೆ ದಿಂಬಿಗಾಗಿ ಸಲ್ಲಿಸಿದಂತಹ ಅರ್ಜಿ ವಿಚಾರಣೆ ಕೂಡ ನಡೆಯಿತು. ಇನ್ನು ಈ ವೇಳೆ ಸರ್ಕಾರಿ ಪರ ವಕೀಲರು ಹಾಗೂ ದರ್ಶನ್ ಪರ ವಕೀಲರ ನಡುವೆ ವಾಕ್ ಸಮರವೇ ನಡೆದು ಹೋಯಿತು. ಅಷ್ಟಕ್ಕೂ ಇವತ್ತು ಕೋರ್ಟ್ನಲ್ಲಿ ನಡೆದ ವಿಚಾರಣೆ ಹೇಗಿತ್ತು ಅಂತಾನೆ ತೋರಿಸ್ತೀವಿ ನೋಡಿ.
ದರ್ಶನ್ಗೆ ತಟ್ಟೆ, ಲೋಟ, ಚಾಪೆ, ದಿಂಬು ಕೊಟ್ಟಿದ್ದಾರೆ. ಕೋರ್ಟ್ ಆದೇಶದ ಬಳಿಕ ಕಂಬಳಿ ಮಾತ್ರ ನೀಡಿದ್ದಾರೆ. ದರ್ಶನ್ಗೆ ವಾಕಿಂಗ್ ಮಾಡಲು ಅವಕಾಶ ಕೊಡ್ತಿಲ್ಲ.
ಜೈಲಿನ ನಿಯಮದ ಪ್ರಕಾರ ಎಲ್ಲವನ್ನೂ ನೀಡಲಾಗಿದೆ. ಮಲಗಲು ಪಲ್ಲಂಗ ಕೊಡಿ ಅಂದ್ರೆ ಹೇಗ್ ಕೊಡಬೇಕು? ಇದೇ ಬ್ಯಾರೆಕ್ನಲ್ಲಿ ಇರಬೇಕು ಅಂದ್ರೆ ಹೇಗ್ ಸಾಧ್ಯ? ಬಿಸಿಲು ಬರ್ತಿಲ್ಲ ಅಂತ ಅಂದ್ರೆ ನಾವು ಹೊಣೆಯಲ್ಲ.
ಎಲ್ಲ ಸೌಲಭ್ಯ ನೀಡಲಾಗ್ತಿದೆಯಾ? ಏನು ಕೊಡಬೇಕು ನೀವೇ ಹೇಳಿ.
ಜೈಲಿನಲ್ಲಿ ಜೈಲಧಿಕಾರಿಗಳು ಚಾರ್ಜ್ ಮಾಡ್ತಾರೆ, ಈರುಳ್ಳಿ ಟೊಮ್ಯಾಟೊಗೂ ಚಾರ್ಜ್ ಮಾಡ್ತಾರೆ. ದರ್ಶನ್ ಸೆಲೆಬ್ರಿಟಿ ಅಂತ ಈ ರೀತಿ ನಡ್ಸ್ಕೊಳ್ತಿದ್ದಾರೆ.
ನಾವು ಎಲ್ಲೂ ದರ್ಶನ್ನ ಸೆಲೆಬ್ರಿಟಿ ಅಂತ ಹೇಳಿಲ್ಲ. ದರ್ಶನ್ ಒಬ್ಬ ಕೊಲೆ ಆರೋಪಿ ಅಷ್ಟೇ. ದರ್ಶನ್ನ ನಾವ್ಯಾಕೆ ಸೆಲೆಬ್ರಿಟಿ ಅನ್ಬೇಕು? ಸೆಲೆಬ್ರಿಟಿ ಅಂತ ನೀವ್ ಹೇಳ್ತಾ ಇರೋದು.
ದರ್ಶನ್ನ ಕ್ವಾರಂಟೈನ್ ಬ್ಯಾರಕ್ನಿಂದ ಶಿಫ್ಟ್ ಮಾಡಿ. ಕ್ವಾರಂಟೈನ್ ಬ್ಯಾರಕ್ನಲ್ಲಿ 45ಕ್ಕಿಂತ ಹೆಚ್ಚು ದಿನ ಇಟ್ಟಿದ್ದಾರೆ. ದರ್ಶನ್ ವಿಷಯದಲ್ಲಿ ಮಾತ್ರ ಯಾಕೆ ಹೀಗ್ ಮಾಡ್ತಿದ್ದಾರೆ?
ನಾನ್ ಯಾಕಪ್ಪ ಹಿಂಗ್ ಮಾಡ್ಲಿ?
ನೀವು ಮಾಡ್ತಿಲ್ಲ ಬಿಡಿ, ಬೇರೆಯವರು ಮಾಡ್ತಿದ್ದಾರೆ. ನೋಡೋಣ ಸ್ವಾಮಿ, ಎಷ್ಟು ದಿನ ಅದೇ ಸೆಲ್ನಲ್ಲಿ ಇಡ್ತೀರಾ?
ಇರಪ್ಪ, ಜಾಸ್ತಿ ಊಟ ಮಾಡಿದ್ದೀಯಾ ಅನ್ಸುತ್ತೆ. ನಿನ್ನ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ.
ಜೈಲ್ ಮ್ಯಾನ್ಯುವಲ್ನಲ್ಲಿ ಕ್ವಾರಂಟೈನ್ನ ಪದ ಇಲ್ಲ. ಆ ಪದ ಇದ್ದರೆ ಈಗಲೇ ಕೇಸ್ ವಿತ್ಡ್ರಾ ಮಾಡ್ತೀನಿ.
ನಾನೀಗ ಜೈಲ್ ಮ್ಯಾನ್ಯುಯಲ್ನ ತೋರಿಸ್ತೇನೆ ನೋಡಿ. 11 ಕಡೆಗಳಲ್ಲಿ ಕ್ವಾರಂಟೈನ್ ಅಂತ ಇದೆ. ಹಾಗಿದ್ರೆ ಈಗ ಅರ್ಜಿ ವಾಪಸ್ ತಗೊಳಪ್ಪ. ದರ್ಶನ್ನ ಕ್ವಾರಂಟೈನ್ ಬ್ಯಾರಕ್ನಿಂದ ಶಿಫ್ಟ್ ಮಾಡಲ್ಲ. ಕ್ವಾರಂಟೈನ್ ಬ್ಯಾರಕ್ ಜೈಲಿನ ಒಂದು ಭಾಗ ಅಷ್ಟೇ.
ಹೀಗೆ ವಾದ ಪ್ರತಿವಾದ ಆಲಿಸಿದ ನ್ಯಾಯಾಧೀಶರು ವಿಚಾರಣೆಯನ್ನ ಅಕ್ಟೋಬರ್ 9ಕ್ಕೆ ಮುಂದೂಡಿದ್ರು. ಸದ್ಯಕ್ಕಂತೂ ಕೊಲೆ ಆರೋಪಿ ದರ್ಶನ್ಗೆ ಕ್ವಾರಂಟೈನ್ ಜೈಲೇ ಗತಿ. Bureau report, Republic Kannada.
ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾನೆ. ಕಿಲಿಂಗ್ ಸ್ಟಾರ್ಗೆ ಜೈಲ್ ಮ್ಯಾನ್ಯುವಲ್ ಪ್ರಕಾರ ಯಾವುದೇ ಸೌಲಭ್ಯ ನೀಡ್ತಾ ಇಲ್ವಂತೆ. ಈ ಬಗ್ಗೆ ಇವತ್ತು ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯಿತು. ದರ್ಶನ್ ಪರ ವಕೀಲರು ಹಾಗೂ ಸರ್ಕಾರಿ ವಕೀಲರ ನಡುವೆ ವಾಕ್ಸಮರವೇ ನಡೆದು ಹೋಯಿತು.
ಹೊರಗಡೆ ದಿಲ್ದಾರಾಗಿ ಬದುಕಿದ್ದ ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸಿದ್ದಾನೆ. ಐಷಾರಾಮಿ ಮನೆಯಲ್ಲಿ ರಾಜನಂತೆ ಇದ್ದ ಕಿಲ್ಲಿಂಗ್ ಸ್ಟಾರ್ ಬೆಂಗಳೂರು ಸೆಂಟ್ರಲ್ ಜೈಲಿನ ಕ್ವಾರಂಟೈನ್ ಬ್ಯಾರಕ್ನಲ್ಲಿ ವೆಲವೆಲ ಅಂತ ಒದ್ದಾಡ್ತಾ ಇದ್ದಾನೆ. ಎಷ್ಟರ ಮಟ್ಟಿಗೆ ಅಂದ್ರೆ ಕೊಲೆ ಆರೋಪಿ ಮೈಮೇಲೆ ಬಿಸಿಲೇ ಬೀಳ್ತಿಲ್ವಂತೆ. ದರ್ಶನ್ ಪಲ್ಲಂಗ ಕೇಳಿದ್ರೆ ಕೊಡಲು ಸಾಧ್ಯವಿಲ್ಲ. ಕೋರ್ಟ್ನಲ್ಲಿ ಹೈ ವೋಲ್ಟೇಜ್ ವಾದ ಪ್ರತಿವಾದ. 57ನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ದರ್ಶನ್ ಹಾಸಿಗೆ ದಿಂಬಿಗಾಗಿ ಸಲ್ಲಿಸಿದಂತಹ ಅರ್ಜಿ ವಿಚಾರಣೆ ಕೂಡ ನಡೆಯಿತು. ಇನ್ನು ಈ ವೇಳೆ ಸರ್ಕಾರಿ ಪರ ವಕೀಲರು ಹಾಗೂ ದರ್ಶನ್ ಪರ ವಕೀಲರ ನಡುವೆ ವಾಕ್ ಸಮರವೇ ನಡೆದು ಹೋಯಿತು. ಅಷ್ಟಕ್ಕೂ ಇವತ್ತು ಕೋರ್ಟ್ನಲ್ಲಿ ನಡೆದ ವಿಚಾರಣೆ ಹೇಗಿತ್ತು ಅಂತಾನೆ ತೋರಿಸ್ತೀವಿ ನೋಡಿ.
ದರ್ಶನ್ಗೆ ತಟ್ಟೆ, ಲೋಟ, ಚಾಪೆ, ದಿಂಬು ಕೊಟ್ಟಿದ್ದಾರೆ. ಕೋರ್ಟ್ ಆದೇಶದ ಬಳಿಕ ಕಂಬಳಿ ಮಾತ್ರ ನೀಡಿದ್ದಾರೆ. ದರ್ಶನ್ಗೆ ವಾಕಿಂಗ್ ಮಾಡಲು ಅವಕಾಶ ಕೊಡ್ತಿಲ್ಲ.
ಜೈಲಿನ ನಿಯಮದ ಪ್ರಕಾರ ಎಲ್ಲವನ್ನೂ ನೀಡಲಾಗಿದೆ. ಮಲಗಲು ಪಲ್ಲಂಗ ಕೊಡಿ ಅಂದ್ರೆ ಹೇಗ್ ಕೊಡಬೇಕು? ಇದೇ ಬ್ಯಾರೆಕ್ನಲ್ಲಿ ಇರಬೇಕು ಅಂದ್ರೆ ಹೇಗ್ ಸಾಧ್ಯ? ಬಿಸಿಲು ಬರ್ತಿಲ್ಲ ಅಂತ ಅಂದ್ರೆ ನಾವು ಹೊಣೆಯಲ್ಲ.
ಎಲ್ಲ ಸೌಲಭ್ಯ ನೀಡಲಾಗ್ತಿದೆಯಾ? ಏನು ಕೊಡಬೇಕು ನೀವೇ ಹೇಳಿ.
ಜೈಲಿನಲ್ಲಿ ಜೈಲಧಿಕಾರಿಗಳು ಚಾರ್ಜ್ ಮಾಡ್ತಾರೆ, ಈರುಳ್ಳಿ ಟೊಮ್ಯಾಟೊಗೂ ಚಾರ್ಜ್ ಮಾಡ್ತಾರೆ. ದರ್ಶನ್ ಸೆಲೆಬ್ರಿಟಿ ಅಂತ ಈ ರೀತಿ ನಡ್ಸ್ಕೊಳ್ತಿದ್ದಾರೆ.
ನಾವು ಎಲ್ಲೂ ದರ್ಶನ್ನ ಸೆಲೆಬ್ರಿಟಿ ಅಂತ ಹೇಳಿಲ್ಲ. ದರ್ಶನ್ ಒಬ್ಬ ಕೊಲೆ ಆರೋಪಿ ಅಷ್ಟೇ. ದರ್ಶನ್ನ ನಾವ್ಯಾಕೆ ಸೆಲೆಬ್ರಿಟಿ ಅನ್ಬೇಕು? ಸೆಲೆಬ್ರಿಟಿ ಅಂತ ನೀವ್ ಹೇಳ್ತಾ ಇರೋದು.
ದರ್ಶನ್ನ ಕ್ವಾರಂಟೈನ್ ಬ್ಯಾರಕ್ನಿಂದ ಶಿಫ್ಟ್ ಮಾಡಿ. ಕ್ವಾರಂಟೈನ್ ಬ್ಯಾರಕ್ನಲ್ಲಿ 45ಕ್ಕಿಂತ ಹೆಚ್ಚು ದಿನ ಇಟ್ಟಿದ್ದಾರೆ. ದರ್ಶನ್ ವಿಷಯದಲ್ಲಿ ಮಾತ್ರ ಯಾಕೆ ಹೀಗ್ ಮಾಡ್ತಿದ್ದಾರೆ?
ನಾನ್ ಯಾಕಪ್ಪ ಹಿಂಗ್ ಮಾಡ್ಲಿ?
ನೀವು ಮಾಡ್ತಿಲ್ಲ ಬಿಡಿ, ಬೇರೆಯವರು ಮಾಡ್ತಿದ್ದಾರೆ. ನೋಡೋಣ ಸ್ವಾಮಿ, ಎಷ್ಟು ದಿನ ಅದೇ ಸೆಲ್ನಲ್ಲಿ ಇಡ್ತೀರಾ?
ಇರಪ್ಪ, ಜಾಸ್ತಿ ಊಟ ಮಾಡಿದ್ದೀಯಾ ಅನ್ಸುತ್ತೆ. ನಿನ್ನ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ.
ಜೈಲ್ ಮ್ಯಾನ್ಯುವಲ್ನಲ್ಲಿ ಕ್ವಾರಂಟೈನ್ನ ಪದ ಇಲ್ಲ. ಆ ಪದ ಇದ್ದರೆ ಈಗಲೇ ಕೇಸ್ ವಿತ್ಡ್ರಾ ಮಾಡ್ತೀನಿ.
ನಾನೀಗ ಜೈಲ್ ಮ್ಯಾನ್ಯುಯಲ್ನ ತೋರಿಸ್ತೇನೆ ನೋಡಿ. 11 ಕಡೆಗಳಲ್ಲಿ ಕ್ವಾರಂಟೈನ್ ಅಂತ ಇದೆ. ಹಾಗಿದ್ರೆ ಈಗ ಅರ್ಜಿ ವಾಪಸ್ ತಗೊಳಪ್ಪ. ದರ್ಶನ್ನ ಕ್ವಾರಂಟೈನ್ ಬ್ಯಾರಕ್ನಿಂದ ಶಿಫ್ಟ್ ಮಾಡಲ್ಲ. ಕ್ವಾರಂಟೈನ್ ಬ್ಯಾರಕ್ ಜೈಲಿನ ಒಂದು ಭಾಗ ಅಷ್ಟೇ.
ಹೀಗೆ ವಾದ ಪ್ರತಿವಾದ ಆಲಿಸಿದ ನ್ಯಾಯಾಧೀಶರು ವಿಚಾರಣೆಯನ್ನ ಅಕ್ಟೋಬರ್ 9ಕ್ಕೆ ಮುಂದೂಡಿದ್ರು. ಸದ್ಯಕ್ಕಂತೂ ಕೊಲೆ ಆರೋಪಿ ದರ್ಶನ್ಗೆ ಕ್ವಾರಂಟೈನ್ ಜೈಲೇ ಗತಿ. Bureau report, Republic Kannada.
ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾನೆ. ಕಿಲಿಂಗ್ ಸ್ಟಾರ್ಗೆ ಜೈಲ್ ಮ್ಯಾನ್ಯುವಲ್ ಪ್ರಕಾರ ಯಾವುದೇ ಸೌಲಭ್ಯ ನೀಡ್ತಾ ಇಲ್ವಂತೆ. ಈ ಬಗ್ಗೆ ಇವತ್ತು ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯಿತು. ದರ್ಶನ್ ಪರ ವಕೀಲರು ಹಾಗೂ ಸರ್ಕಾರಿ ವಕೀಲರ ನಡುವೆ ವಾಕ್ಸಮರವೇ ನಡೆದು ಹೋಯಿತು.
ಹೊರಗಡೆ ದಿಲ್ದಾರಾಗಿ ಬದುಕಿದ್ದ ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸಿದ್ದಾನೆ. ಐಷಾರಾಮಿ ಮನೆಯಲ್ಲಿ ರಾಜನಂತೆ ಇದ್ದ ಕಿಲ್ಲಿಂಗ್ ಸ್ಟಾರ್ ಬೆಂಗಳೂರು ಸೆಂಟ್ರಲ್ ಜೈಲಿನ ಕ್ವಾರಂಟೈನ್ ಬ್ಯಾರಕ್ನಲ್ಲಿ ವೆಲವೆಲ ಅಂತ ಒದ್ದಾಡ್ತಾ ಇದ್ದಾನೆ. ಎಷ್ಟರ ಮಟ್ಟಿಗೆ ಅಂದ್ರೆ ಕೊಲೆ ಆರೋಪಿ ಮೈಮೇಲೆ ಬಿಸಿಲೇ ಬೀಳ್ತಿಲ್ವಂತೆ. ದರ್ಶನ್ ಪಲ್ಲಂಗ ಕೇಳಿದ್ರೆ ಕೊಡಲು ಸಾಧ್ಯವಿಲ್ಲ. ಕೋರ್ಟ್ನಲ್ಲಿ ಹೈ ವೋಲ್ಟೇಜ್ ವಾದ ಪ್ರತಿವಾದ. 57ನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ದರ್ಶನ್ ಹಾಸಿಗೆ ದಿಂಬಿಗಾಗಿ ಸಲ್ಲಿಸಿದಂತಹ ಅರ್ಜಿ ವಿಚಾರಣೆ ಕೂಡ ನಡೆಯಿತು. ಇನ್ನು ಈ ವೇಳೆ ಸರ್ಕಾರಿ ಪರ ವಕೀಲರು ಹಾಗೂ ದರ್ಶನ್ ಪರ ವಕೀಲರ ನಡುವೆ ವಾಕ್ ಸಮರವೇ ನಡೆದು ಹೋಯಿತು. ಅಷ್ಟಕ್ಕೂ ಇವತ್ತು ಕೋರ್ಟ್ನಲ್ಲಿ ನಡೆದ ವಿಚಾರಣೆ ಹೇಗಿತ್ತು ಅಂತಾನೆ ತೋರಿಸ್ತೀವಿ ನೋಡಿ.
ದರ್ಶನ್ಗೆ ತಟ್ಟೆ, ಲೋಟ, ಚಾಪೆ, ದಿಂಬು ಕೊಟ್ಟಿದ್ದಾರೆ. ಕೋರ್ಟ್ ಆದೇಶದ ಬಳಿಕ ಕಂಬಳಿ ಮಾತ್ರ ನೀಡಿದ್ದಾರೆ. ದರ್ಶನ್ಗೆ ವಾಕಿಂಗ್ ಮಾಡಲು ಅವಕಾಶ ಕೊಡ್ತಿಲ್ಲ.
ಜೈಲಿನ ನಿಯಮದ ಪ್ರಕಾರ ಎಲ್ಲವನ್ನೂ ನೀಡಲಾಗಿದೆ. ಮಲಗಲು ಪಲ್ಲಂಗ ಕೊಡಿ ಅಂದ್ರೆ ಹೇಗ್ ಕೊಡಬೇಕು? ಇದೇ ಬ್ಯಾರೆಕ್ನಲ್ಲಿ ಇರಬೇಕು ಅಂದ್ರೆ ಹೇಗ್ ಸಾಧ್ಯ? ಬಿಸಿಲು ಬರ್ತಿಲ್ಲ ಅಂತ ಅಂದ್ರೆ ನಾವು ಹೊಣೆಯಲ್ಲ.
ಎಲ್ಲ ಸೌಲಭ್ಯ ನೀಡಲಾಗ್ತಿದೆಯಾ? ಏನು ಕೊಡಬೇಕು ನೀವೇ ಹೇಳಿ.
ಜೈಲಿನಲ್ಲಿ ಜೈಲಧಿಕಾರಿಗಳು ಚಾರ್ಜ್ ಮಾಡ್ತಾರೆ, ಈರುಳ್ಳಿ ಟೊಮಾಟೊಗೂ ಚಾರ್ಜ್ ಮಾಡ್ತಾರೆ. ದರ್ಶನ್ ಸೆಲೆಬ್ರಿಟಿ ಅಂತ ಈ ರೀತಿ ನಡ್ಸ್ಕೊಳ್ತಿದ್ದಾರೆ.
ನಾವು ಎಲ್ಲೂ ದರ್ಶನ್ನ ಸೆಲೆಬ್ರಿಟಿ ಅಂತ ಹೇಳಿಲ್ಲ. ದರ್ಶನ್ ಒಬ್ಬ ಕೊಲೆ ಆರೋಪಿ ಅಷ್ಟೇ. ದರ್ಶನ್ನ ನಾವ್ಯಾಕೆ ಸೆಲೆಬ್ರಿಟಿ ಅನ್ಬೇಕು? ಸೆಲೆಬ್ರಿಟಿ ಅಂತ ನೀವ್ ಹೇಳ್ತಾ ಇರೋದು.
ದರ್ಶನ್ನ ಕ್ವಾರಂಟೈನ್ ಬ್ಯಾರಕ್ನಿಂದ ಶಿಫ್ಟ್ ಮಾಡಿ. ಕ್ವಾರಂಟೈನ್ ಬ್ಯಾರಕ್ನಲ್ಲಿ 45ಕ್ಕಿಂತ ಹೆಚ್ಚು ದಿನ ಇಟ್ಟಿದ್ದಾರೆ. ದರ್ಶನ್ ವಿಷಯದಲ್ಲಿ ಮಾತ್ರ ಯಾಕೆ ಹೀಗ್ ಮಾಡ್ತಿದ್ದಾರೆ?
ನಾನ್ ಯಾಕಪ್ಪ ಹಿಂಗ್ ಮಾಡ್ಲಿ?
ನೀವು ಮಾಡ್ತಿಲ್ಲ ಬಿಡಿ, ಬೇರೆಯವರು ಮಾಡ್ತಿದ್ದಾರೆ. ನೋಡೋಣ ಸ್ವಾಮಿ, ಎಷ್ಟು ದಿನ ಅದೇ ಸೆಲ್ನಲ್ಲಿ ಇಡ್ತೀರಾ?
ಇರಪ್ಪ, ಜಾಸ್ತಿ ಊಟ ಮಾಡಿದ್ದೀಯಾ ಅನ್ಸುತ್ತೆ. ನಿನ್ನ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ.
ಜೈಲ್ ಮ್ಯಾನ್ಯುವಲ್ನಲ್ಲಿ ಕ್ವಾರಂಟೈನ್ನ ಪದ ಇಲ್ಲ. ಆ ಪದ ಇದ್ದರೆ ಈಗಲೇ ಕೇಸ್ ವಿತ್ಡ್ರಾ ಮಾಡ್ತೀನಿ.
ನಾನೀಗ ಜೈಲ್ ಮ್ಯಾನ್ಯುಯಲ್ನ ತೋರಿಸ್ತೇನೆ ನೋಡಿ. 11 ಕಡೆಗಳಲ್ಲಿ ಕ್ವಾರಂಟೈನ್ ಅಂತ ಇದೆ. ಹಾಗಿದ್ರೆ ಈಗ ಅರ್ಜಿ ವಾಪಸ್ ತಗೊಳಪ್ಪ. ದರ್ಶನ್ನ ಕ್ವಾರಂಟೈನ್ ಬ್ಯಾರಕ್ನಿಂದ ಶಿಫ್ಟ್ ಮಾಡಲ್ಲ. ಕ್ವಾರಂಟೈನ್ ಬ್ಯಾರಕ್ ಜೈಲಿನ ಒಂದು ಭಾಗ ಅಷ್ಟೇ.
ಹೀಗೆ ವಾದ ಪ್ರತಿವಾದ ಆಲಿಸಿದ ನ್ಯಾಯಾಧೀಶರು ವಿಚಾರಣೆಯನ್ನ ಅಕ್ಟೋಬರ್ 9ಕ್ಕೆ ಮುಂದೂಡಿದ್ರು. ಸದ್ಯಕ್ಕಂತೂ ಕೊಲೆ ಆರೋಪಿ ದರ್ಶನ್ಗೆ ಕ್ವಾರಂಟೈನ್ ಜೈಲೇ ಗತಿ. Bureau report, Republic Kannada.